ಸುನಿಲ್ ಅವರೇ ಈಗ ನಿಮ್ಮ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಅಲ್ಲೇ ಬಿಟ್ಟು ಬಿಟ್ರಿ.
ಹಾಂ ಸರ್. ಹೌದು.
ಸಂಸಾರ ಕ್ಷೇತ್ರದಲ್ಲಿ ಹೋದರೆ ಅಲ್ಲೂ ಬಹಳ ಕಷ್ಟ ಆಯಿತು.
ಹೌದು
ಈಗ ನಿಮ್ಮ ಜೀವನದ ಶೈಕ್ಷಣಿಕ ಕ್ಷೇತ್ರ ಈ ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನಾದರೂ ಭಯಂಕರ ಮಾಡಬೇಕು ಅಂತ ನೀವು ಹೊರಟ್ರಿ ಅಂತ ಸುದ್ದಿ ಬಂತು.
ಹಾಂ ಖಂಡಿತ ಇದೆ ಸರ್.
ಹೇಗೆ ಅಲ್ಲಿ ನೀವು ಶಾಲೆಯನ್ನು ಪ್ರಾರಂಭಿಸಿದ್ರಿ ಅಥವಾ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಿಮಗೆ ಆದಂಥ ಅನುಭವಗಳೇನಾದರೂ ಏನಾದರೂ ಇದೆಯಾ?
ಖಂಡಿತ ಇದೆ ಸರ್.
ಹಾಂ
ನನ್ನನ್ನು ಸ್ಕೂಲಿಗೆ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಬೇಕಿದ್ರೇ ಅಲ್ಲಿ ಸೀಟ್ ಇಲ್ಲ ಅಂತ ಹೇಳಿದ್ರು.
ಸೀಟ್ ಇಲ್ಲ ಅಂತ ಹೇಳಿದ್ರು ಹಾಂ ಹಾಂ ಹಾಂ
ಸೀಟ್ ಇಲ್ಲ ಅಂತ ಹೇಳಿದರು ಅದಕ್ಕೆ ಅಪ್ಪ ಅವ್ರ ಹತ್ರ ಇದು ಮಾಡಿದರು ಸೀಟಿಗೆ ನೀವು ಏನು ಇದು ಮಾಡಬೇಡಿ, ನಾವು ಮನೆಯಿಂದ ತಗೊಂಡು ಬರ್ತೇವೆ ಅಂತೇಳಿ ಹಾಂ, ಚೇರ್ ಅವರಿಗೆ ಸೀಟಿನ ವ್ಯವಸ್ಥೆ ನಾವು ಮಾಡ್ತೇವೆ, ಮನೆಯಿಂದ ತಗೊಂಡು ಬಂದು ವ್ಯವಸ್ಥೆ ಮಾಡ್ತೇವೆ, ಒಂದು ಸೀಟು ಕೊಡಲೇಬೇಕು ಅಂತ ಹೇಳಿದರು
ಚೇರು ಈಗ ಸೀಟ್ ಇಲ್ಲ ಅಂತಂದ್ರೆ ಹಾಗೆ ಅರ್ಥವಾ?
ಅವರು ಅದು ಹಳ್ಳಿ ಜೀವನ ಹಳ್ಳಿಯವರು ಹಾಗಾಗಿ ಅವರಿಗೆ ಗೊತ್ತಿರಲಿಲ್ಲ ಹಾಗೆ ಅಂತೂ ಸೀಟ್ ಸಿಕ್ತು.
ಹಾಂ ಸರಿ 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 ಅಂತೂ ನಿಮಗೆ ಸೀಟ್ ಸಿಕ್ತಾ? ಓ ಆಗಲಿ ಒಳ್ಳೇದಾಯ್ತು ಹ್ಞೂ
ಮತ್ತೊಂದು ವಿಚಾರ ಸರ್ ಅಲ್ಲಿ ನನ್ನ ಅಪ್ಪ ಒಂದು ಯಾವಾಗಲೂ ಮಾತು ಹೇಳ್ತಾ ಇದ್ರು ಹೋದ ಕಡೆ ಯಾವಾಗಲೂ ಹೋಗಬೇಡ ಮರ್ಯಾದೆ ಇರಲ್ಲ ಮಗ ಅಂತ.
ಹ್ಞೂ ಓ ಹೋ ಹೋ ಹೋ
ಅದಕ್ಕೆ ನಾನು ಹಾಗೆ ಮಾಡ್ತಾ ಇದ್ದೆ ಹೇಗೆ ಶಾಲೆಗೆ ಹೋಗ್ತೀವಿ, ವಾರಕ್ಕೆ ಒಂದು ದಿವಸ ಎರಡು ದಿವಸ.
ಓ, ದಿನ ಹೋದರೆ ಮರ್ಯಾದೆ ಸಿಗೋದಿಲ್ಲ ಅದೌದು
ಮರ್ಯಾದೆ ಸಿಗುವುದಿಲ್ಲ ಸರ್. ಅದಕ್ಕೆ ನಾನು ಹಾಗೇನೆ ಹೋಗ್ತಾ ಇದ್ದೆ.
ಹಾಂ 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 ಹಾಂ
ಹೀಗೆ ನಡೀತಾ ಹೋಯಿತು ವಾರ್ಷಿಕ ಪರೀಕ್ಷೆ ಹತ್ರ ಬಂತು.
ಹಾಂ
ವಾರ್ಷಿಕ ಪರೀಕ್ಷೆ ಬರುವಾಗ ಹೇಳಿದರು ನಿಮ್ಮದು ಅಟೆಂಡೆನ್ಸ್ ಕಡಿಮೆ ಇದೆ, ನೀನು ಪೇರೆಂಟ್ಸ್ ಕರ್ಕೊಂಬರಬೇಕು ಆಯಿತು ಅಪ್ಪನಿಗೆ ಹೇಳಿದೆ ಪುರ್ಸೊತ್ತಿಲ್ಲ ಅಂದರು ನನಗೆ ಜೋರು ಮಾಡಿ ಮತ್ತೆ ಕೂಡ ಬಂದರು.
ಹಾಂ ಸರಿ ಹ್ಞೂ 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 ಹ್ಞೂ
ಬಂದರು ಪ್ರಿನ್ಸಿಪಾಲ್ ನಮ್ಮ ಹೆಡ್ ಮಾಸ್ಟ್ರ್ ಕರೆದ್ರು. ಹೆಡ್ ಮಾಸ್ಟ್ರ್ ಚೇಂಬರಲ್ಲಿ ಹೋಗಿ ನಿಂತೆ.
ಹಾಂ
ಬಂದರು, ಅವ್ರ ಹತ್ರ ಹೇಳಿದರು ಸರ್ ನಿಮ್ಮ ಮಗನಿಗೆ ಅಟೆಂಡೆನ್ಸ್ ಕಡಿಮೆ ಇದೆ ಎಕ್ಸಾಮ್ಗೆ ಕೂರ್ಲಿಕ್ಕೆ ಬಿಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಆಗುದಿಲ್ಲ ಅಂತ ಹೇಳಿ.
ಹಾಂ ಹಾಂ ಎಕ್ಸಾಮಿಗೆ ಕೂರ್ಲಿಕ್ಕೆ ಬಿಡುವುದಿಲ್ಲ. ಹಾಂ ಹಾಂ ಹಾಂ
ಅದಕ್ಕೆ ಅಪ್ಪರ ಅಪ್ಪ ಹೇಳಿದರು ಬಡ್ಡಿ ಮಗ ಮನೆಯಲ್ಲಿ ಹೇಳಿದ್ರು ಕೇಳುದಿಲ್ಲ, ಯಾವುದು ಹೇಳಿದ್ರು ಅವನು ನಿಂತ್ಕೊಂಡೇ ಬರೀಲಿ, ಅವನಿಗೆ ಅದೊಂದು ಪಾಠ ಆಗಬೇಕು ಅವನಿಗೆ.
ಹಾಂ ಹಾಂ ಓ, ಕೂರ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದಕ್ಕೆ ನಿಂತ್ಕೊಂಡು ಬರಲಿ ಅಂತ ಅಂತೂ ನಿಲ್ಲಿ ನಿಂತು ಆದರೂ ಎಕ್ಸಾಮ್ ಬರ್ಲಿಕ್ಕೆ ಬಿಟ್ರ?
ನಿಂತ್ಕೊಂಡು ಬರಿಬೇಕು ಅಂತ. ಅವರು ಬರೀಲಿಕ್ಕೆ ಕೂರ್ಲಿಕ್ಕೆ ಬರೆಯೋಕ್ಕೆ ಬಿಟ್ಟರೆ ಅಲ್ಲ ಸರ್, ಅವರು ಹೇಳಿದ್ದು ನಾವು ಎಕ್ಸಾಮ್ ಬರೀಲಿಕ್ಕೆ ಬಿಡುವುದಿಲ್ಲ ಅಂತ.
ಹಾಂ ಹಾಂ ಇದು ಯಾವ ಕ್ಲಾಸಲ್ಲಿ ಅದು ಥರ್ಡ್ ಸ್ಟ್ಯಾಂಡರ್ಡ್.
ಇವರು ಅರ್ಥ ಮಾಡ್ಕೊಂಡಿದ್ದು ಥರ್ಡ್ ಸ್ಟ್ಯಾಂಡರ್ಡ್. ಹೌದು.
ಥರ್ಡ್ ಸ್ಟ್ಯಾಂಡರ್ಡ್ನ ಎಷ್ಟು ವರ್ಷ ಮಾಡಿದ್ದೀರಿ ನೀವು?
ಅದೊಂದು ನಾಲ್ಕು ವರ್ಷ. ಅದು ಯಾರಿಗೂ ನೀವು ವಿಚಾರ ಹೇಳಕ್ಕೆ ಹೋಗಬೇಡಿ ಹಾಂ, ಅದೇ.
ಇಲ್ಲ ಇಲ್ಲ ಇಲ್ಲ, ಇದು ಇದು ಅಲ್ಲಿ ಅಲ್ಲಿ ಹೋಗುದಿಲ್ಲ. ಅಂದರೆ ನೀವು ಫೋರ್ತ್ ಇಯರ್ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಇದ್ರಿ ಸರಿ ಸರಿ.
ಅದೇ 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 ಅಷ್ಟೇ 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 ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ Nanna Kathe Nimma Vyathe.